ಕಾಲ ಅನ್ನುವುದು ಎಲ್ಲಿದೆ, ಹೇಗಿದೆ ಎನ್ನುವುದು ಯಾರಿಗೂ ತೋರಿಸಲಾಗದು. ಯಾಕೆಂದರೆ ಇದು ಒಂದು ಊಹಾತ್ಮಕ ಆಯಾಮ. ಹೀಗೆ ಊಹಾತ್ಮಕವಾದ ಈ ಕಾಲ ಇದೆ ಎನ್ನುವುದಕ್ಕೆ ನಿತ್ಯ ನಮಗಾಗುವ ಅನುಭವಗಳ ಹರಿವು ಕಾರಣವಾಗಿದೆ. ಆದರೆ ಈ ಕಾಲ ಎನ್ನುವುದು ಇಷ್ಟಕ್ಕೆ ಸೀಮಿತವಲ್ಲ. ಈ ಕಾಲದ ಮೂಲವನ್ನ ಹುಡುಕುತ್ತಾ ಹೊರಟರೆ ಇದು ವಿಶ್ವದ ರಹಸ್ಯಗಳನ್ನೆಲ್ಲ ಬಿಚ್ಚುತ್ತಾ ಸಾಗುತ್ತದೆ. ನಮ್ಮ ಅನುಭವಗಳ ಜೊತೆಯಲ್ಲಿ ತನ್ನ ಇರುವಿಕೆಯ ಸ್ಪರ್ಶ ನೀಡುತ್ತಾ ಸದಾ ನಮ್ಮೊಂದಿಗೆ ಸಾಗುವ ಈ ಕಾಲಕ್ಕೆ ಸ್ಥಿರವಾದ ಒಂದೇ ವೇಗವಿದೆ ಎನ್ನುವ ಅಭಿಪ್ರಾಯವನ್ನ ಐನ್ ಸ್ಟೈನ್ ಅವರ ಸಾಪೇಕ್ಷ ಸಿದ್ಧಾಂತ ಬದಲಾಯಿಸಿತು. ಇದರ ಪ್ರಕಾರ ಕಾಲ ನಾವು ತಿಳಿದುಕೊಂಡಂತೆ ಒಂದೇ ವೇಗದಲ್ಲಿ ಸಾಗದೆ ಇದು ವೇಗ ಹಾಗೂ ಗುರುತ್ವಾಕರ್ಷಣೆಯ ಪ್ರಭಾವಗಳ ಮೇಲೆ ತಾನು ಸಾಗುವ ವೇಗದಲ್ಲಿ ವ್ಯತ್ಯಾಸ ಹೊಂದುತ್ತದೆ. ಇದು ವಿಜ್ಞಾನದ ಪ್ರಕಾರ ಕಾಲದ ಬಗ್ಗೆ ಎಲ್ಲರಿಗೂ ಬಾಹ್ಯವಾಗಿ ಅನ್ವಯಿಸುವ ವೈಜ್ಞಾನಿಕ ಸತ್ಯ. ಆದರೆ ಎಲ್ಲ ಸತ್ಯಗಳಿಗೂ ವಿಜ್ಞಾನದ ಆಧಾರವೇ ಅಂತಿಮವಲ್ಲ. ಏಕೆಂದರೆ ವಿಜ್ಞಾನಕ್ಕೂ ಸತ್ಯವನ್ನ ಕಾಣಲು ಒಂದು ಭೌತಿಕ ಆಧಾರ ಬೇಕು, ಇದು ಸ್ವತಂತ್ರವಲ್ಲ. ಇದಕ್ಕೆ ಸಾಪೇಕ್ಷ ಸಿದ್ಧಾಂತವೂ ಹೊರತಾಗಿಲ್ಲ. ಹಾಗಾಗಿ ಕಾಲ ಬೇರೆ ಬೇರೆ ವೇಗ ಹೊಂದಿದೆ ಎನ್ನುವುದು ವಿಜ್ಞಾನಕ್ಕೆ ಅರ್ಥವಾಗಲು ಆಧಾರವಾಗಿದ್ದು ಬೆಳಕಿನ ವೇಗ. ಈ ಬೆಳಕಿನ ವೇಗ ವಿಶ್ವದ ಎಲ್ಲ ಪ್ರದೇಶಗಳಲ್ಲಿ ಎಲ್ಲ ಪರಿಸ್ಥಿತಿಗಳಲ್ಲಿ ಸ್ಥಿರವಾಗಿರುತ್ತದೆ. ಹಾಗಾಗಿ ಇದರೊಡನೆ ಚಲಿಸುವ ಬೇರೆ ವಸ್ತುಗಳ ಚಲನೆಯ ಗತಿಯಲ್ಲಾಗುವ ಬದಲಾವಣೆಯಿಂದಾಗಿ ವಿಜ್ಞಾನಕ್ಕೆ ಸಮಯದ ವೇಗ ಸ್ಥಿರವಲ್ಲ ಎನ್ನುವ ಅಂಶ ಕಂಡುಬಂತು. ಹೀಗೆ ಬೆಳಕಿನ ವೇಗದ ಆಧಾರದಿಂದ ವಿಜ್ಞಾನಕ್ಕೆ ಕಾಲದ ಒಂದು ಸತ್ಯ ಅರ್ಥವಾಯಿತು. ಆದರೆ ಇದು ಇಲ್ಲಿಗೆ ಮುಗಿಯುವುದಿಲ್ಲ. ಇದರ ನಂತರ ಇನ್ನೊಂದು ಪ್ರಶ್ನೆ ವಿಜ್ಞಾನಕ್ಕೆ ಎದುರಾಗುತ್ತದೆ. ಅದು ಬೆಳಕಿನ ವೇಗ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ಸ್ಥಿರವಾಗಿ ಏಕೆ ಇರುತ್ತದೆ ಎನ್ನುವುದು. ಹೀಗೆ ಈ ಭೌತಿಕ ವಿಶ್ವ ಅಗೆದಷ್ಟು ಅಗಾಧವಾಗುತ್ತಾ ಸಾಗುತ್ತದೆ. ಆದ್ದರಿಂದ ವಿಜ್ಞಾನ ಎಂದಿಗೂ ವಿಶ್ವಸತ್ಯದ ಅಂತಿಮ ಬಿಂದುವನ್ನ ಸ್ಪರ್ಶಿಸದು. ಹಾಗಾಗಿ ಈ ಅಗಾಧ ಅನಂತ ವಿಶ್ವದ ಮೂಲವನ್ನ, ಮೂಲ ಸತ್ಯವನ್ನ ಅರ್ಥ ಮಾಡಿಕೊಳ್ಳಲು ವಿಜ್ಞಾನವೊಂದಕ್ಕೆ ಸಾಧ್ಯವಾಗದು. ಇಲ್ಲಿ ವಿಜ್ಞಾನವೆಂದರೆ ಮನುಷ್ಯನ ಭೌತಿಕ ಜ್ಞಾನ ಎಂದು ಬೇರೆ ಹೇಳಬೇಕಿಲ್ಲ. ಈ ಭೌತಿಕ ಜ್ಞಾನದಿಂದ ಮನುಷ್ಯ ಇಲ್ಲಿ ಕಾಲದ ಸ್ವರೂಪವೂ ಸೇರಿದಂತೆ ಈ ಅಗಾಧ ಅನಂತ ವಿಶ್ವದಲ್ಲಿ ನೋಡುತ್ತಿರುವುದು, ಅರ್ಥ ಮಾಡಿಕೊಂಡಿರುವುದು ಒಂದು ಧೂಳಿನ ಕಣಕ್ಕೂ ಹೋಲಿಸಲಾಗದಷ್ಟು ಚಿಕ್ಕ ಭಾಗ.
ಇಷ್ಟಲ್ಲದೆ ಈ ಭೌತಿಕ ಜ್ಞಾನದಿಂದ ವಿಜ್ಞಾನಕ್ಕೆ ಒಂದು ಸತ್ಯ ಅರ್ಥವಾಯಿತು ಎಂದುಕೊಂಡರೆ ಮುಂದೊಮ್ಮೆ ಇದು ಸುಳ್ಳು ಎಂದಾಗಲೂಬಹುದು. ಇದಕ್ಕೆ ಕೆಲವಾರು ಉದಾಹರಣೆಗಳು ಕೂಡ ವೈಜ್ಞಾನಿಕ ಜಗತ್ತಿನಲ್ಲಿವೆ. ಹೀಗಿರುವಾಗ ಒಬ್ಬ ಮನುಷ್ಯನ ಜೀವಿತಾವಧಿ ಅಷ್ಟೇ ಅಲ್ಲ, ಈ ಭೂಮಿಯ ಜೀವಿತಾವಧಿ ಮುಗಿಯುವುದರೊಳಗೆ ಮನುಷ್ಯನ ವೈಜ್ಞಾನಿಕ ಬುದ್ಧಿಯ ಜ್ಞಾನಕ್ಕೆ ಈ ವಿಶ್ವ ಎಷ್ಟು ಅರ್ಥವಾಗಬಲ್ಲದು? ಅಂತ್ಯ ಕಾಣದ ಈ ಅಗಾಧ ಭೌತಿಕ ವಿಶ್ವವನ್ನ ಬೆನ್ನಟ್ಟಿ ಹೋದಂತೆ ಇದು ನಿತ್ಯ ಹೊಸ ಹೊಸ ರಹಸ್ಯಗಳನ್ನ ಸೃಷ್ಟಿಸುತ್ತಲೇ ಹೋಗುತ್ತದೆ. ಹಾಗಾಗಿ ಭೌತಿಕ ಜ್ಞಾನಕ್ಕಾಗಿ ನಮ್ಮ ಬುದ್ಧಿಯನ್ನ ಎಷ್ಟೇ ಖರ್ಚು ಮಾಡಿದರೂ ನಮ್ಮ ಆಯಸ್ಸು ಕಳೆಯುತ್ತಾ ಸಾಗುತ್ತದೆ ಹೊರತು ಸತ್ಯವನ್ನ ಎಂದಿಗೂ ತಲುಪಲಾಗದು. ಹೀಗೆ ಈ ಭೌತಿಕ ಪ್ರಪಂಚ ತಲೆ ಬುಡವಿಲ್ಲದ ಒಂದು ಮಾಯಾಜಾಲ ಎನ್ನುವ ಸತ್ಯ ಅರ್ಥವಾಗುವ ಹಂತದವರೆಗೆ ಭೌತಿಕ ಜ್ಞಾನ ಬೇಕು. ಆದರೆ ಸೃಷ್ಟಿ ಮನುಷ್ಯ ಜನ್ಮಕ್ಕೆ ಒಡ್ಡಿರುವ ಸವಾಲಿನ ಉತ್ತರ ಭೌತಿಕ ಜ್ಞಾನದಿಂದ ಎಂದೂ ಕಾಣುವುದಲ್ಲ. ಹಾಗಾಗಿ ಈ ಸತ್ಯವನ್ನ ಅರಿತು ಯಾವ ದಿಕ್ಕಿನೆಡೆಗೆ ಬುದ್ಧಿಯ ಸಾರ್ಥಕತೆ ಇದೆಯೋ ಆ ದಿಕ್ಕಿನೆಡೆಗೆ ನಮ್ಮ ಚಿತ್ತ ತಿರುಗಿಸುವ ಪ್ರಯತ್ನ ಅವಶ್ಯಕ. ಸತ್ಯ ಶೋಧನೆಯ ಹಸಿವು ಇದ್ದವರಿಗೆ ಭೌತಿಕ ಜ್ಞಾನ ಹಸಿವು ಹೆಚ್ಚಿಸಬಲ್ಲದೇ ಹೊರತು ತಣಿಸುವುದಲ್ಲ. ಹಾಗಾಗಿ ಈ ಹಸಿವನ್ನ ತಣಿಸುವ ಸತ್ಯ ಹುಡುಕಬೇಕಾಗಿರುವುದು ಹೊರಗೆ ಕಾಣುವ ವಿಶ್ವದಲ್ಲಿ ಅಲ್ಲ, ಇದು ಇರುವುದು ನಮ್ಮ ಅಂತರಂಗದ ವಿಶ್ವದಲ್ಲಿ ಎನ್ನುವುದನ್ನ ನಮ್ಮ ಧರ್ಮ ಆಧ್ಯಾತ್ಮಗಳು ಹೇಳುತ್ತಲೇ ಬಂದಿವೆ. ಇದಕ್ಕಾಗಿಯೇ ಕಾಲವೂ ಸೇರಿದಂತೆ ಈ ವಿಶ್ವದ ಎಲ್ಲ ಸಂಗತಿಗಳ ವಾಸ್ತವತೆಗೆ ನಮ್ಮ ಧರ್ಮ ಆಧ್ಯಾತ್ಮಗಳು ಒಂದು ರೂಪ ನೀಡಿ ನಮ್ಮ ಅಂತರಂಗದ ಪ್ರಜ್ಞೆಯ ದೃಷ್ಟಿಗೆ ಇವುಗಳನ್ನು ಅರ್ಥ ಮಾಡಿಸಲು ನಾನಾ ವಿಧಾನಗಳನ್ನು ಅನುಸರಿಸುತ್ತಾ ಬಂದಿವೆ. ಆದರೆ ಧರ್ಮ ಆಧ್ಯಾತ್ಮಗಳ ಈ ಪ್ರಯತ್ನ ಸಾರ್ಥಕವಾಗುವುದು ಪ್ರಜ್ಞೆಯ ದೃಷ್ಟಿ ಶುದ್ಧತೆಯನ್ನು ಅವಲಂಬಿಸಿದೆ. ಈ ಪ್ರಜ್ಞೆಯ ದೃಷ್ಟಿ ಶುದ್ಧವಾಗಲು ಕೂಡ ಧರ್ಮ ಆಧ್ಯಾತ್ಮಗಳೇ ದಾರಿ ತೋರಿಸುತ್ತವೆ. ಹೀಗೆ ಇದು ಲೋಕದ ಸತ್ಯವನ್ನ ಅರಿಯ ಹೊರಟವರಿಗೆ ಅರ್ಥವಾಗಬೇಕಾದ ಪ್ರಾಥಮಿಕ ವಾಸ್ತವ. ಹಾಗೆಯೇ ಈ ಲೋಕದ ಸತ್ಯ ಹುಡುಕ ಹೊರಟವರಿಗೆ ಲೋಕವನ್ನ ಆಳುತ್ತಿರುವ ಕಾಲವನ್ನ ಅರಿಯುವುದು ಕೂಡ ಬಹಳ ಅವಶ್ಯಕ. ನಮ್ಮ ಜೀವನ, ನಮ್ಮ ಬದುಕು ಸಾಗುತ್ತಿರುವ ವಿಶ್ವ ಇವೆಲ್ಲವೂ ಕಾಲದ ಗರ್ಭದೊಳಗೆ ಹುಟ್ಟಿ ಬದುಕಿ ಅಂತ್ಯವಾಗುತ್ತವೆ. ಹಾಗಾಗಿ ಇದನ್ನ ಹೇಗೆ ಯಾವ ನೆಲೆಗಟ್ಟಿನಲ್ಲಿ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಎನ್ನುವುದನ್ನು ಧರ್ಮ ಆಧ್ಯಾತ್ಮಗಳ ಜೊತೆಯಲ್ಲಿ ವೈಜ್ಞಾನಿಕವಾಗಿಯೂ ಮುಂದಿನ ವಿಡಿಯೋದಲ್ಲಿ ನೋಡುವ ಪ್ರಯತ್ನ ಮಾಡೋಣ. ಈ ವಿಡಿಯೋ ನೋಡುತ್ತಿರುವ ವೀಕ್ಷಕ ಬಂಧುಗಳಿಗೆ ಈ ವಿಷಯದಲ್ಲಿ ಅಭಿಪ್ರಾಯಗಳಿದ್ದರೆ ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.